टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸಂಘಟನೆಗಳು ಇನ್ನೂ ಸಮಾಧಾನ ಆಗಿಲ್ಲ, ಅವರು ಕ್ಷಮೆ ಕೇಳಿಲ್ಲ. ಸರ್ಕಾರ ಏನು ಖಡಕ್ ಸೂಚನೆಯನ್ನು ಅಂತಿಮವಾಗಿ ಕೊಡುತ್ತೆ?
ಸರಿ, ನನಗೆ ಚಿತ್ರ ಯಾರು ಚಲನಚಿತ್ರ ಮಂಡಳಿಯವ್ರ ಜೊತೆಗೆ ನಾನು ಮಾತಾಡಿದ್ದೀನಿ, ನರಸಿಂಹುಲು ಅಂತಂದು. ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಅವರು ಕ್ಷಮೆ ಕೇಳಲಿಲ್ಲ ಅಂದರೆ ನಾವು ಅವರ ಸಿನಿಮಾವನ್ನು ಬ್ಯಾನ್ ಮಾಡೇ ಮಾಡ್ತೀವಿ ಅಂತ ಭಾಳ ಸ್ಪಷ್ಟವಾದಂಥ ಮಾತುಗಳನ್ನು ಹೇಳಿದ್ದಾರೆ. ನಾನು ಅವರಿಗೆ ಮಾಧ್ಯಮದೊಳಗೂ ಅಭಿನಂದನೆ ಹೇಳಿದ್ದೀನಿ, ಪರ್ಸನಲ್ ಅವ್ರಿಗೆ ಫೋನ್ ಹಚ್ಚಿನೂ ಮಾತಾಡಿದ್ದೀನಿ. ಹೀಗಾಗಿ ಅವರು ಕ್ಷಮೆ ಕೇಳಲಿಲ್ಲ ಅಂದ್ರೆ ಇದು ಅನಿವಾರ್ಯ, ಮಾಡಲೇಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ನಾನು ಚಲನಚಿತ್ರ ಮಂಡಳಿಯವರಿಗೆ ಮಾತಾಡಿದ್ದೀನಿ, ಇವತ್ತು ಮುಖ್ಯಮಂತ್ರಿಗಳ ಗಮನಕ್ಕೂ ತರುವಂಥ ಕೆಲಸವನ್ನು ಮಾಡ್ತೀನಿ.
ಬಟ್ ಡಿಸಿಷನ್ ತಗೊಳ್ಳೋದೇನಿದ್ರು ಡಿಸ್ಟ್ರಿಬ್ಯೂಟರ್ಸು ಮತ್ತು ವಾಣಿಜ್ಯ ಮಂಡಳಿ ಅವರು.
ಸರಿ, ಈಗ ವಾಣಿಜ್ಯ ಮಂಡಳಿಯವರು ನಿರ್ಧಾರ ತಗೊಂಡದು, ಸರ್ಕಾರ ನಿರ್ಧಾರ ತಗೊಳೋದಲ್ಲ. ಆದರೆ ಸರ್ಕಾರ ಅವ್ರ ಬೆಂಬಲಕ್ಕಿದೆ, ಸರ್ಕಾರ ಅವರ ಬೆಂಬಲಕ್ಕಿದೆ. ಕನ್ನಡ ವಿಚಾರ ಬಂದತ್ನಾಗ, ಕನ್ನಡದ ನೆಲ ಜಲ ವಿಚಾರ ಬಂದತ್ನಾಗ ಯಾರ ಜೊತೆಗೆ ಕಾಂಪ್ರಮೈಸ್ ಆಗಂತ ಇಲ್ಲ. ಮುಂದಿನ ಪರಿಸ್ಥಿತಿ ಅದನ್ನು ಬೇರೆ ನೋಡೋಣ. ಬಟ್ ಈಗ ಅವ್ರಿಗೆ ಜವಾಬ್ದಾರಿ ಇದೆ, ಅವ್ರ ಜವಾಬ್ದಾರಿ ನಿಭಾಯಿಸ್ತಾರಂತ ನನಗೂ ವಿಶ್ವಾಸನೂ ಇದೆ. ಭಾಳಷ್ಟು ಚಲನಚಿತ್ರ ನಟರು ಇದಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ. ನಾನು ಇವತ್ತು ಮಾಧ್ಯಮದೊಳಗೂ ನೋಡಿದ್ದೀನಿ, ಪೇಪರ್ದೊಳಗೂ ನೋಡಿದ್ದೀನಿ, ಅದು ಬೆಂಬಲವನ್ನು ಕೊಟ್ಟಿದ್ದಾರೆ. ನಿಶ್ಚಿತವಾಗಲೂ ಆ ವಿಚಾರವನ್ನು ನಾವು ಯಾವುದೇ ಕಾರಣಕ್ಕೂ ಕನ್ನಡ ವಿಚಾರದಾಗ ಕ್ಷಮೆ ಕೇಳೋವರೆಗೂ Kamal Haasan ಬಗ್ಗೆ ಮೃದು ಧೋರಣೆಯನ್ನ ಪ್ರಶ್ನೆ ಇಲ್ಲ.
ಅಲ್ಲ, ಈಗ ಡಿಸ್ಟ್ರಿಬ್ಯೂಟರ್ಗಳು ಸರ್ ಹಣದ ಆಸೆಗೋಸ್ಕರ ಬಿಡುಗಡೆ ಮಾಡಕ್ ಹೋಗಿ ಅವಘಡಗಳು ಸಂಭವಿಸುವಂತದ್ದಾಗ್ಲಿ, ಹೋರಾಟಗಳಾಗುವಂತದ್ದಾಗ್ಲಿ ಅದು ತಡೆಯುವಂಥದ್ದು.
ಅಂಥದಕ್ಕಾಗಕ್ಕೆ ಅವಕಾಶವನ್ನು ಕೊಡೋದಿಲ್ಲ ಸರ್ಕಾರ. ಅದಕ್ಕೆ ಅದು ವಿಶೇಷವಾದಂಥ ಗಮನ ಹರಿಸ್ತೈತೆ. ನಾನು ಇವತ್ತು ಮುಖ್ಯಮಂತ್ರಿಗಳ ಜೊತೆ ಮಾತಾಡ್ತೀನಿ.